ರಾಧಿಕಾ ಕುಮಾರಸ್ವಾಮಿಯವರ ವಿಚಾರವನ್ನ ಪರೋಕ್ಷವಾಗಿ ಜಮೀರ್ ಅಹಮದ್ ಖಾನ್ ಇವತ್ತು ಪ್ರಸ್ತಾಪ ಮಾಡಿದ್ದಕ್ಕೆ ಕುಮಾರಸ್ವಾಮಿಯವರ ಪ್ರತ್ಯುತ್ತರ ಏನು ಅದನ್ನೇ ಹೇಳ್ತೀನಿ ನಾನು. ನೋಡಿ, ಇಂಥ ವಿಷಯ ಎಲ್ಲ ಪ್ರಸ್ತಾಪ ಮಾಡಿದಾಗ ಯಾರು ಸುಮ್ಮನೆ ಕೂರಲ್ಲ. ಜಮೀರ್ ಅಹಮದ್ ಖಾನ್ ಏಕಾಏಕಿ ರಾಧಿಕಾ ಕುಮಾರಸ್ವಾಮಿ ಅವರ ವಿಚಾರಕ್ಕೆ ಯಾಕೆ ಬಂದ್ರು? ಸಿ, ಅವರು ಒಂದು ಸ್ಪಷ್ಟನೆ ಕೊಡಕ್ ಬಂದಿದ್ದು. ಇನ್ಫ್ಯಾಕ್ಟ್ ಇತ್ತೀಚೆಗೆ ರಾಮನಗರದಲ್ಲಿ ಕುಮಾರಸ್ವಾಮಿ ಅವರು ಮಾತನಾಡ್ತಾ ಒಂದೇ ನಂಬರ್ನ ಜಮೀರ್ ಅಹಮದ್ ಖಾನ್ ಎರಡೆರಡು ಬಸ್ಸಿಗೆ ಹಾಕೊಂಡು ಓಡಿಸ್ತಾ ಇದ್ದ ಅವಾಗ ಅಂತ ಎಲ್ಲ ಆರೋಪ ಮಾಡಿದ್ರು. ಅದಕ್ಕೆ ಉತ್ತರ ಕೊಡುವಾಗ ನೀವೇನ್ ಇಲ್ಲಿಗಲ್ ಮಾಡಿದಿರಿ ಅಂತ ಹೇಳ ನಾನು ಬಾಯ್ ಬಿಡ್ಲಾ ಹಿಂಗೆ ಹೇಳಿದ್ರು ಜಮೀರ್ ಅಹಮದ್ ಖಾನ್. ನೀವು ಮನೇಲಿ ಒಂದು ಇಟ್ಕೊಂಡು ಹೊರಗಡೆ ಏನ್ ಮಾಡಿದ್ರಿ ಅಂತ ಹೇಳ ಅಂತ ಎಲ್ಲ ಹೇಳ್ತಾ ಪರೋಕ್ಷವಾಗಿ ರಾಧಿಕಾ ಕುಮಾರಸ್ವಾಮಿ ಅವರ ವಿಚಾರವನ್ನು ಪ್ರಸ್ತಾವ ಮಾಡಿದ್ರು. ಅದಕ್ಕೆ ಕುಮಾರಸ್ವಾಮಿಯವರ ಉತ್ತರ ಏನು? ಇನ್ಫ್ಯಾಕ್ಟ್ ಜಮೀರ್ ಅಹಮದ್ ಖಾನ್ ಅವರ ಕೇಸ್ ಏನು, ಈಗ ಅವರು ಅದಕ್ಕೆ ಪ್ರತಿಯಾಗಿ ರಾಧಿಕಾ ಕುಮಾರಸ್ವಾಮಿ ಅವರ ವಿಚಾರವನ್ನು ಪ್ರಸ್ತಾವ ಮಾಡ್ತಿರೋದು ಯಾಕೆ? ಎಸ್, ಆ ವಿವರವನ್ನು ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಜಮೀರ್ ಅಹಮದ್ ಖಾನ್ ಹಾಗೂ ಕುಮಾರಸ್ವಾಮಿ ಅವರ ನಡುವೆ ಒಂದ್ ರೀತಿ ಲವ್ ಹೇಟ್ ರಿಲೇಶನ್ಶಿಪ್ ಇವತ್ತು ನಿನ್ನೆದಲ್ಲ, ಹಿಂದಿನಿಂದಲೂ ಇದೆ. ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ರಿಲೇಶನ್ಶಿಪ್ ಅವರು. ಮೊದಲು ಸ್ನೇಹಿತರಾಗಿದ್ರು, ಎರಡ್ ಸಾವಿರದ ಹದಿನೇಳರವರೆಗೂ ಕೂಡ ಒಟ್ಟಿಗೆ ಇದ್ರು. ಅದಾದ್ಮೇಲೆ ಜಮೀರ್ ಅಹಮದ್ ಖಾನ್ ಹೊರಗೆ ಬಂದ್ರು. ಅದು ಹಲವು ವರ್ಷಗಳ ಸಂಘರ್ಷದ ನಂತರ ಹೊರಗೆ ಬಂದ್ರು ಅವರು. ಅವರೊಬ್ಬರೇ ಬರಲಿಲ್ಲ, ಒಂದು ಟೀಮ್ ಕರ್ಕೊಂಡೇ ಬಂದ್ರು. ಚಲುವರಾಯ ಸ್ವಾಮಿ, ಭೀಮಾ ನಾಯ್ಕು, ಅಖಂಡ ಶ್ರೀನಿವಾಸ ಮೂರ್ತಿ ಇವ್ರನ್ನೆಲ್ಲ ಕರ್ಕೊಂಡು ಬಂದ್ರು. ಸೊ ಒಬ್ಬೊಬ್ರು ಒಂದೊಂದು ದಿಕ್ಕಾಗಿದ್ದಾರೆ ಈಗ, ಅದು ಬೇರೆ ವಿಷಯ. ಆದ್ರೆ ಇವತ್ತು ಜಮೀರ್ ಅಹಮದ್ ಖಾನ್ ಏಕಾಏಕಿ ಕುಮಾರಸ್ವಾಮಿ ಅವರು ಬುಡಕ್ಕೆ ಕೈ ಹಾಕಿದ್ರು. ಏನಂದ್ರು? ನೀವೇನ್ ಇಲ್ಲಿಗಲ್ ಮಾಡಿದಿರಿ ಅಂತ ಹೇಳ ಅಂತ ಹೇಳಿನೇ ಸ್ಟಾರ್ಟ್ ಮಾಡಿದ್ರು ಅವರು. ಯಾವ ವಿಷಯಕ್ಕೆ? ಇತ್ತೀಚೆಗೆ ರಾಮನಗರದಲ್ಲಿ ಕುಮಾರಸ್ವಾಮಿ ಅವರು ಜಮೀರ್ ಬಗ್ಗೆ ಮಾತನಾಡ್ತಾ ಒಂದು ನಂಬರ್ನ, ಅಂದ್ರೆ ಒಂದು ರಿಜಿಸ್ಟ್ರೇಷನ್ ನಂಬರ್ನ, ಬಸ್ ನಂಬರ್ ಇರುತ್ತಲ್ಲ, ಸೊ ಆ ಒಂದು ರಿಜಿಸ್ಟ್ರೇಷನ್ ನಂಬರ್ನ ಎರಡೆರಡು ಬಸ್ಸಿಗೆ ಹಾಕೊಂಡು ಓಡಿಸ್ತಾ ಇದ್ರು ಯಾರು? ಜಮೀರ್ ಅಹಮದ್ ಖಾನ್ ಅಂತ ಹೇಳಿ ಆಪಾದನೆ ಮಾಡಿದ್ರು. ಅಂದ್ರೆ ಅವ್ರದ್ದು ಟ್ರಾವೆಲ್ ಅಲ್ವಾ, ಟ್ರಾವೆಲ್ಸ್ ಏಜೆನ್ಸಿ, ನ್ಯಾಷನಲ್ ಟ್ರಾವೆಲ್ಸ್ ಎಲ್ಲ ಇತ್ತಲ್ಲ, ಆ ಹಿನ್ನೆಲೆಯಲ್ಲಿ ಹಿಂದೆ ಇವರಿಗೆ ಹಳೆ ದೋಸ್ತಲ್ಲ, ಅವಾಗಿಂದೆಲ್ಲ ಗೊತ್ತಲ್ಲ ಏನು ಕತೆ ಅಂತೇಳಿ ಅದನ್ನ ಪ್ರಸ್ತಾಪ ಮಾಡಿದ್ರು. ಅದಕ್ಕೆ ಸ್ಪಷ್ಟನೆ ಕೊಟ್ಟರು ಮೊದಲು ಜಮೀರ್ ಅಹಮದ್ ಖಾನ್ ಏನಂತ, ನಾನು ಒಂದು ನಂಬರ್ನ ಎರಡೆರಡು ಬಸ್ಸಿಗೆ ಹಾಕೊಂಡು ಓಡಿಸ್ತಾ ಇರಲಿಲ್ಲ, ನನಗೆ ಆ ಕೇಸಲ್ಲಿ ಕೋರ್ಟಿಂದ ಕ್ಲೀನ್ ಚಿಟ್ ಸಿಕ್ಕಿದೆ, ಬಿ ರಿಪೋರ್ಟ್ ಆಗಿದೆ, ಅದು ನನ್ನ ಚಿಕ್ಕಪ್ಪನ ಬಸ್ಸು, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ಸ್ಪಷ್ಟನೆ ಕೊಟ್ಟರು. ಅಷ್ಟು ಹೇಳಿ ಹೋಗ್ಬಿಟ್ಟಿದ್ರೆ ಬಹುಶಃ ಇಷ್ಟೆಲ್ಲ ದೊಡ್ಡದಾಗ್ತಾ ಇರಲಿಲ್ಲ. ಆದ್ರೆ ಜಮೀರ್ ಅಹಮದ್ ಖಾನ್ ಅಲ್ಲಿಗೆ ನಿಲ್ಲಿಸಲಿಲ್ಲ. ನಾನು ಒಂದು ನಂಬರ್ನ ಎರಡೆರಡು ಬಸ್ಸಿಗೆ ಹಾಕೊಂಡು ಓಡಿಸ್ತಾ ಇದ್ದೆ ಅಂತೀರಾ, ನೀವೇನ್ ಮಾಡಿದೀರಾ ಇಲ್ಲಿಗಲ್ಲು, ಒಂದು ಮನೇಲಿ ಇಟ್ಕೊಂಡು ಹೊರಗಡೆ ಏನ್ ಮಾಡಿದೀರಾ ಇನ್ನೊಂದು ಅಂತ ಹೇಳಿ ಹೇಳಿದ್ರು. ಸಿ, ಯಾರಿಗಾದ್ರೂ ಅರ್ಥ ಆಗುತ್ತೆ ಅವ್ರು ಏನ್ ಹೇಳ್ತಿದ್ದಾರೆ ಅಂತ ಹೇಳಿ. ಯಾರು ದಡ್ರಲ್ಲ, ಆಯ್ತಾ? ಸಿ, ರಾಜಕಾರಣದಲ್ಲಿ ಏನ್ ನಡೀತಾ ಇದೆ, ಜಮೀರ್ ಅಹಮದ್ ಖಾನ್ ಹಾಗೂ ಕುಮಾರಸ್ವಾಮಿ ಅವರ ರಿಲೇಶನ್ಶಿಪ್ ಹೇಗಿತ್ತು, ಏನೇನಾಗಿದೆ ಎಲ್ಲ ತಿಳ್ಕೊಂಡವರಿಗೆ, ಹಾಗೂ ಅವರು ಯಾವ ವಿಚಾರನ ಯಾವ ಸಂದರ್ಭದಲ್ಲಿ ಪ್ರಸ್ತಾವ ಮಾಡ್ತಾರೆ, ಯಾಕೆ ಮಾಡ್ತಾರೆ, ಇವೆಲ್ಲ ಒಂದು ಕಾಮನ್ ಸೆನ್ಸ್. ಅದು ಅರ್ಥ ಆಗೋರಿಗೆ ಅರ್ಥ ಆಗುತ್ತೆ. ಅದೇ ಇವತ್ತು ಜಮೀರ್ ಅಹಮದ್ ಖಾನ್ ಪ್ರಸ್ತಾಪ ಮಾಡಿದ್ದು. ಅವ್ರು ಹೇಳಿದ್ರು, ನೀವು ಮನೇಲಿ ಒಂದ್ ಇಟ್ಕೊಂಡು ಹೊರಗಡೆ ಏನ್ ಮಾಡ್ತಾ ಇದ್ದೀರಿ ಅನ್ನೋದು ಹೇಳಲ್ಲ, ಬಾಯ್ ಬಿಡ್ಲಾ ಅಂದ್ರು. ಅಂದ್ರೆ ಇಬ್ರು ಬಹಳ ಕ್ಲೋಸ್ ಫ್ರೆಂಡ್ಸ್ ಆಗಿದ್ರಿಂದ ಎಲ್ಲವೂ ಕೂಡ ಗೊತ್ತು ಒಬ್ರದ್ದೊಬ್ರಿಗೆ. ಅದನ್ನೇ ಇವತ್ತು ಜಮೀರ್ ಅಹಮದ್ ಖಾನ್ ಹೇಳ್ತೀನಿ ನಾನು, ಬಾಯ್ ಬಿಡ್ಲಾ ಅಂತೆಲ್ಲ ಹೆದರಿಸೋ ರೀತಿಯಲ್ಲಿ, ಎಚ್ಚರಿಕೆ ಕೊಡೋ ರೀತಿಯಲ್ಲಿ ಮಾತನಾಡಿದ್ರು. ಅದಕ್ಕೆ ಕುಮಾರಸ್ವಾಮಿ ಅವರು ನೋಡಿ, ನನ್ನ ಜೀವನ ತೆರೆದ ಪುಸ್ತಕ, my life is open book, ನಾ ಯಾವುದನ್ನು ಮುಚ್ಚಿಟ್ಟಿಲ್ಲ, ಎಲ್ಲವನ್ನು ಕೂಡ ಸಾರ್ವಜನಿಕರ ಎದುರು ತೆರೆದಿಟ್ಟಿದ್ದೇನೆ, ನಾನು ಇದನ್ನ ವಿಧಾನಸಭೆಯ ಅಧಿವೇಶನದಲ್ಲೇ ಪ್ರಸ್ತಾಪ ಮಾಡಿದ್ದೇನೆ, ವಿಧಾನಸಭೆಯಲ್ಲೇ ಎಲ್ಲವನ್ನೂ ಕೂಡ ಓಪನ್ ಆಗಿ ಹೇಳ್ಕೊಂಡಿದ್ದೀನಿ ನಾನು. ಹೌದು, ತಪ್ಪಾಗಿತ್ತು ನನ್ನಿಂದ, ತಪ್ಪಾಗಿದ್ದು ನಿಜ, ಒಪ್ಕೊಂಡಿದ್ದಾರೆ ಕುಮಾರಸ್ವಾಮಿ ಅವರು. ಎಸ್, ಆನ್ ರೆಕಾರ್ಡ್, ಅಸೆಂಬ್ಲಿಯಲ್ಲಿ ಸೆಷನಲ್ಲೇ ಅವ್ರು ಪ್ರಸ್ತಾವ ಮಾಡಿದ್ರು, ನಾನು ಎಡವಿದ್ದೆ, ಆದರೆ ತಿದ್ದಿಕೊಂಡಿದ್ದೇನೆ, ತಪ್ಪು ಮಾಡಿದ್ದೆ, ತಿದ್ದುಕೊಂಡಿದ್ದೇನೆ, ಅರ್ಥ ಮಾಡ್ಕೊಂಡಿದ್ದೇನೆ, ಅದಾದ ನಂತರ ಈಗ ಸರಿಯಾದ ಮಾರ್ಗದಲ್ಲಿ ನಡೀತಾ ಇದ್ದೀನಿ ಅನ್ನೋದನ್ನೆಲ್ಲ ಅವ್ರ ಅಸೆಂಬ್ಲಿಯಲ್ಲಿ ಪ್ರಸ್ತಾವ ಮಾಡಿದ್ ನಿಜ, ಅದು ಸುಳ್ಳಲ್ಲ. ಅವರು ಆನ್ ರೆಕಾರ್ಡ್ ಇದನ್ನ ಹೇಳ್ಕೊಂಡ್ರು ಮತ್ತು ನನ್ನ ಜೀವನ ತೆರೆದ ಪುಸ್ತಕ ಅಂತ ಹೇಳಿದ್ರು. ಅದಾದ್ಮೇಲೂ ಹಲವು ಬಾರಿ ಮಾಧ್ಯಮಗಳ ಜೊತೆ ಮಾತನಾಡುವಾಗಲೂ ಈ ವಿಚಾರವನ್ನ ಸ್ಪಷ್ಟನೆ ಕೊಟ್ಟಿದ್ದಾರೆ ಕುಮಾರಸ್ವಾಮಿ ಅವರು. ಹೀಗಾಗಿ ಈಗಲೂ ಕೂಡ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ಬೋದು, ಅದರಲ್ಲೇನೋ ಆಶ್ಚರ್ಯ ಇಲ್ಲ. ಆದರೆ ಜಮೀರ್ ಅಹಮದ್ ಖಾನ್ ಅವರು ಈ ಹಂತಕ್ಕೆ ಯಾಕೆ ಹೋಗ್ಬಿಟ್ರು, ಏಕಾಏಕಿ ಆ ವಿಚಾರಕ್ಕೆ ಯಾಕೆ ಹೋದ್ರು ನೋಡಿ. ಸಾಮಾನ್ಯವಾಗಿ ಅದನ್ನ ಯಾವ ರಾಜಕಾರಣಿಗಳು ಚರ್ಚೆ ಮಾಡಕ್ ಹೋಗಲ್ಲ ಓಪನ್ ಆಗಿ. ಆದ್ರೆ ಜಮೀರ್ ಅಹಮದ್ ಖಾನ್ ಈ ಹಂತಕ್ಕೆ ಯಾಕೆ ಹೋದ್ರು ಅಂದ್ರೆ, ಈಗ ಏನ್ ನಡೀತಾ ಇದೆಯಲ್ಲ ಸ್ಟೇಟಲ್ಲಿ ಇಶ್ಯೂ, ಈಗ ಡಿಬೇಟ್ನ ಹೀಟ್ ಆ ಲೆವೆಲಿಗೆ ರೀಚ್ ಆಗಿದೆ. ನೀವು ನೋಡ್ತಾ ಇದ್ದೀರಿ, ಡಿ ಕೆ ಶಿವಕುಮಾರ್ ಹಾಗೂ ಕುಮಾರಸ್ವಾಮಿ ಅವರ ನಡುವೆ ಏನ್ ನಡೀತಾ ಇದೆ, ಸಿದ್ದರಾಮಯ್ಯನವರು ಹಾಗೂ ಕುಮಾರಸ್ವಾಮಿ ಅವರ ನಡುವೆ ಏನಾಗ್ತಾ ಇದೆ ಎಲ್ಲ ನೋಡ್ತಾ ಇದ್ದೀರಿ. ಸಿ, ಸಿದ್ದರಾಮಯ್ಯನವರು ಏನಂದ್ರು, ಕುಮಾರಸ್ವಾಮಿನ ಅಗತ್ಯವಿದ್ರೆ ಅರೆಸ್ಟ್ ಮಾಡಿಸ್ತೀವಿ ಅಂದ್ರು. ಅದು ಕುಮಾರಸ್ವಾಮಿ ಏನಂದ್ರು, ನೂರು ಜನ ಸಿದ್ದರಾಮಯ್ಯ ಹುಟ್ಟು ಬರ್ಬೇಕು ಅಂದ್ರು. ಅದಕ್ಕೆ ಮತ್ತೆ ಅಗೇನ್ ಕೌಂಟರ್ ಸಿದ್ದರಾಮಯ್ಯನವ್ರದ್ದು ಏನ್ ಬಂತು, ಒಬ್ಬ ಕಾನ್ಸ್ಟೇಬಲ್ ಸಾಕು ಇವ್ರನ್ನ ಅರೆಸ್ಟ್ ಮಾಡಕ್ಕೆ ಅಂದ್ರು. ಸೊ ಇಷ್ಟೆಲ್ಲ ಆಗಿದ್ದಕ್ಕೆ ಅದನ್ನು ಪ್ರಸ್ತಾವ ಮಾಡಿದ್ರು ಜಮೀರ್ ಅಹಮದ್ ಖಾನ್ ಅವರು. ನೀವು ಸಿದ್ದರಾಮಯ್ಯ ನೂರು ಜನ ಸಿದ್ದರಾಮಯ್ಯ ಅಂತ ಏನ್ ಹೇಳ್ತೀರಾ, ಒಬ್ಬ ಜಮೀರ್ನ ಫೇಸ್ ಮಾಡಿ ಸಾಕು ಅಂತ ಹೇಳಿದ್ರು ಅವರು. ಅಂದ್ರೆ ಹೀಟ್ ಆಫ್ the debate ಎಲ್ಲಿಗೆ ಹೋಗಿ ನಿಂತಿದೆ, ಸಂಘರ್ಷ ಯಾವ ಮಟ್ಟಕ್ಕೆ ಹೋಗಿದೆ, ಅದೇ ಕಾರಣಕ್ಕಾಗಿ ಎಲ್ಲ ವಿಚಾರಗಳು ಕೂಡ ಹೊರಗೆ ಬರ್ತಾ ಇದೆ.
ನೋಡಿ, ರಾಜ್ಯ ರಾಜಕಾರಣದಲ್ಲಿ ನಾವು ಹಿಂದೆ ನೋಡದಂತಹ ಒಂದು ವಾತಾವರಣ ಈಗ ಕ್ರಿಯೇಟ್ ಆಗಿದೆ. ಕೆಲವರು ಬಹಳ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದಾರೆ. ವಿರೋಧ ಪಕ್ಷಗಳಲ್ಲಿರುವವರೇ ಎಷ್ಟರ ಮಟ್ಟಿಗೆ ಅಡ್ಜಸ್ಟ್ ಆಗಬಾರ್ದು ಅಷ್ಟು ಅಡ್ಜಸ್ಟ್ ಆಗ್ಬಿಟ್ಟಿದ್ದಾರೆ ಕೆಲವರು. ಇನ್ನು ಕೆಲವರು ಮತ್ತೆ ಹೊಂದಾಣಿಕೆ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಷ್ಟು ಮುಖ ಮುರ್ಕೊಂಡು ಮಾತನಾಡ್ತಾ ಇದ್ದಾರೆ. ಸಿ, ರಾಜಕಾರಣಿಗಳು ಬಿಡಿ, ಅದು ಮತ್ತೊಂದು ಅನುಕೂಲ ಸಿದ್ದು ವಾತಾವರಣ ಬರೋವರೆಗೂ ಅಷ್ಟೇ. ಅವಾಗ ಅಧಿಕಾರ ಸಿಗುತ್ತೆ ಅಂದ್ರೆ ಯಾರ ಜೊತೆ ಬೇಕಾದ್ರೂ ಕೈ ಜೋಡಿಸ್ತಾರೆ. ಈ ಅದಕ್ಕೆ ಅಲ್ವಾ ಹೇಳೋದು, ಮೂರು ಬಿಟ್ಟವ್ರು ಊರಿಗೆ ದೊಡ್ಡವರಲ್ಲಿ ಯಾಕೆ ಹೇಳ್ತಾರೆ ಹೇಳಿ? ಇದೇ ಕಾರಣಕ್ಕೆ ಹೇಳೋದು, ಎಲ್ಲ ಬಿಟ್ಟು ನಿಂತ್ಕೊಂಡ್ಬಿಡ್ತಾರೆ ಅಧಿಕಾರ ಸಿಗುತ್ತೆ ಅಂದ್ರೆ. ಇದನ್ನ ನಾವು ಹಿಂದೆ ಬಹಳಷ್ಟು ಬಾರಿ ನೋಡಿದೀವಿ, ಹೊಸ್ತೇನಲ್ಲ. ಹತ್ತಾರು ಉದಾಹರಣೆಗಳನ್ನ ಕೊಡಬಲ್ಲೆ ನಾನು. ಯಾರ್ಯಾರು ಏನೇನು ಎಲೆಕ್ಷನ್ ಟೈಮಲ್ಲಿ ಮಾತಾಡ್ಕೊಂಡಿದ್ರು, ಆಮೇಲೆ ಏನಾಯ್ತು ಅನ್ನೋದನ್ನ. ಈಗಲೂ ಕೂಡ ಅದೇ ಹಂತದಲ್ಲಿ ಇದೆ. ಏನೆಲ್ಲ ಬಿಚ್ಚಿಡ್ಬೋದು ಎಲ್ಲ ಬಿಚ್ಚಿಡ್ತೀವಿ ಅಂತ ನಿಂತುಬಿಟ್ಟಿದ್ದಾರೆ ಈಗ. ಸೊ ಅದರ ಭಾಗವಾಗಿಯೇ ಇಂತಹ ಸ್ಟೇಟ್ಮೆಂಟ್ಗಳು ಬರ್ತಾ ಇವೆ. ಅದೇ ಹಿನ್ನೆಲೆಯಲ್ಲಿ ಜಮೀರ್ ಅಹಮದ್ ಖಾನ್ ಈಗ ವೈಯಕ್ತಿಕ ವಿಚಾರಗಳನ್ನು ಕೂಡ ಕೆದಕ್ಲಿಕ್ಕೆ ಮುಂದಾಗಿದ್ದಾರೆ. ಯಾಕಂದ್ರೆ ಜಮೀರ್ ಅಹಮದ್ ಖಾನ್ ಇತ್ತೀಚೆಗೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ನೋಡಿರ್ಬೋದು ನೀವು, ಆಮೇಲೆ ಸ್ಪಷ್ಟನೆ ಕೊಟ್ಟರು ಬಿಡಿ. ಅಂದ್ರೆ ನಾನು ಮಿನಿಸ್ಟರ್ ಆಗಿರ್ತೀನೋ ಇಲ್ವೋ ಗೊತ್ತೇ ಇಲ್ಲ, ಯಾರು ಬದುಕಿರ್ತಾರೆ ಯಾರು ಸಾಯ್ತಾರೆ, ಯಾರ್ದು ಏನ್ ಗ್ಯಾರಂಟಿ ಇದೆ ಅಂತೆಲ್ಲ ಮಾತನಾಡಿದ್ರು. ಆಮೇಲೆ ಹೇಳಿದ್ರು, ಇಲ್ಲ ನಾನು ಯಾವ ಮನುಷ್ಯಂದ ಏನ್ ಗ್ಯಾರಂಟಿ ಇದೆ ಅಂತ ಹೇಳಿದ್ದು ಮಿನಿಸ್ಟರ್ ಪೋಸ್ಟ್ ಬಗ್ಗೆ ಅಲ್ಲ ಅಂತೇಳಿ ಆಮೇಲೆ ಸ್ಪಷ್ಟನೆ ಕೊಟ್ಟರು. ಏನೇ ಆಗ್ಲಿ, ಸೊ ಅವರ ವಿರುದ್ಧ ಏನಾದ್ರೂ ಆಪಾದನೆ ಮಾಡ್ತಾರೆ ಅಂದ್ರೆ ಅವರು ಸುಮ್ಮನಿರಲ್ಲ ಅನ್ನೋ ಮೆಸೇಜ್ನ ಈ ಮೂಲಕ ಕನ್ವೆ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಈಗ ಈ ಎರಡು ತಿಂಗಳಿದೆಯಲ್ಲ, next two months Congress high command ತುಂಬಾ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಯಾರ್ಯಾರನ್ನ ಸಂಪುಟದಿಂದ ಕೈ ಬಿಡಬೇಕು ಅನ್ನೋದೆಲ್ಲವೂ ಕೂಡ ಈ ಎರಡು ತಿಂಗಳಲ್ಲಿ ತೀರ್ಮಾನ ಆಗುತ್ತೆ. ಅದೇ ಹಿನ್ನೆಲೆಯಲ್ಲಿ ಯಾವುದೇ ಆಪಾದನೆ ಬಂದರೂ ಕೂಡ ಪ್ರತಿಯೊಬ್ಬ ನಾಯಕರು ಕೂಡಲೇ ಅದಕ್ಕೆ ಉತ್ತರವನ್ನು ಕೊಡುವಂತಹ, ಸ್ಪಷ್ಟನೆ ಕೊಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಈಗ ಜಮೀರ್ ಅಹಮದ್ ಖಾನ್ ಕೂಡ ತಮ್ಮ ಮೇಲೆ ಕುಮಾರಸ್ವಾಮಿ ಮಾಡದಂತಹ ಆರೋಪಕ್ಕೆ ಉತ್ತರವನ್ನೂ ಕೊಟ್ಟಿದ್ದಾರೆ. ಅದರ ಜೊತೆಗೆ ಇನ್ನು ಮುಂದೆ ನನ್ನ ಕೆಣಕಿದ್ರೆ ನಿಮ್ಮ ವೈಯಕ್ತಿಕ ವಿಚಾರಗಳನ್ನು ಕೆದಕುತ್ತೇನೆ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಕುಮಾರಸ್ವಾಮಿ ಅವರು ಇದನ್ನ ಓಪನ್ ಬುಕ್ ಅಂತ ಈಗಾಗಲೇ ಹೇಳ್ಕೊಂಡಿರೋದ್ರಿಂದ ಅವರೇನು ಇದರಿಂದ ವಿಚಲಿತರಾಗ್ತಾರೆ ಅಂತ ಅಲ್ಲ, ಆದ್ರೆ ಸಂಘರ್ಷ ಇವರಿಬ್ಬರ ನಡುವೆ ಮುಂದುವರಿಯುತ್ತೆ ಅನ್ನೋದಕ್ಕೆ ಈ ಹೇಳಿಕೆಗಳು ಕಣ್ಣೆದುರಿನ ಸಾಕ್ಷಿ. ನಿಮ್ಮ ಪ್ರಕಾರ ಈ ರೀತಿ ವೈಯಕ್ತಿಕ ವಿಚಾರಗಳನ್ನ ರಾಜಕಾರಣದಲ್ಲಿ ಪ್ರಸ್ತಾಪ ಮಾಡೋದು, ವೈಯಕ್ತಿಕ ವಿಚಾರಗಳನ್ನ ಕೆದ್ಕೋದು ಸರಿ ಅಂತೀರಾ? ಅಥವಾ ರಾಜಕೀಯ ಏನೇ ಇರಲಿ, ಕಾನೂನಾತ್ಮಕ ಹೋರಾಟಗಳು ನಡೀಲಿ, ರಾಜಕೀಯ ಹೋರಾಟಗಳು ನಡೀಲಿ, ಆದರೆ ವೈಯಕ್ತಿಕ ಬದುಕನ್ನ ಸಾರ್ವಜನಿಕವಾಗಿ ಎಳ್ತರೋದು, ಬೀದಿ ರಂಪ ಹಾದಿ ರಂಪ ಮಾಡೋದು ಸರಿ ಅಲ್ಲ ಅಂತೀರಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.